ಹರ್ಷವರ್ಧನ್ ಸಾಹೇಬ್ರಿಗೆ.
ಹೇಳ್ತೀನಿ ಸರ್. ನಾಡಿನ ಸಮಸ್ತ ಜನತೆಗೆ ಮಡಿವಾಳ ಮಾಚಯ್ಯನವರ ಜಯಂತಿ ಪ್ರಯುಕ್ತ ಎಲ್ಲರಿಗೂ ಶುಭ ಹಾರೈಕೆಯನ್ನು ಕೋರ್ತೀನಿ. ಅವರ ಮಾಚಯ್ಯನವರ ತತ್ವ ಆದರ್ಶಗಳು, ಅವರ ಜೀವನ ಉದ್ದಕ್ಕೂ ಸಂದೇಶನ ರವಾನೆ ಮಾಡಬೇಕು ಅಂತ ಇದ್ದರು. ಅಸ್ಪೃಶ್ಯತೆಗೆ ಯಾವ ಥರ ಹೋರಾಟ ಮಾಡಿದರು, ಅದು ಎಲ್ಲರಿಗೂ ಕೂಡ ಒಂದು ಪ್ರೇರಣೆ ಕೂಡ. ವಿಶೇಷವಾಗಿ ಯುವಕರಿಗೆ ಅವರ ಉದ್ದೇಶ, ಅವ್ರೇನು ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ಅವ್ರು ಏನು ಕೊಡುಗೆ ಇತ್ತು, ವಿಶೇಷವಾಗಿ ಯುವಕರು ಅದನ್ನ ಅರ್ಥ ಮಾಡಿಕೊಂಡು ಮುಂದಿನ ದಿನದಲ್ಲಿ ಅವರು ಕೂಡ ಮಾಚಯ್ಯನವರ ಒಂದು ಹಾದಿಯಲ್ಲಿ ನಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತ.